ಪ್ರಧಾನ ಗುರುಗಳು ಶ್ರೀ ಅನಿಲ ವಿರೂಪಾಕ್ಷ ಶಿರಗಾಂವೆ ಶೈಕ್ಷಣಿಕ ಕಾರ್ಯ ವಿಶೇಷ ಪುರಸ್ಕಾರದಿಂದ ಸನ್ಮಾನಿತ.
ಕಳೆದ 22 ವರ್ಷಗಳಿಂದ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಮೂಲ್ಯ ಸೇವೆ ಸಲ್ಲಿಸುತ್ತಿರುವ ಭೋಜ ಗ್ರಾಮದ ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಕನ್ನಡ ಗಂಡು ಮಕ್ಕಳ ಶಾಲೆಯ ಪ್ರಧಾನ ಗುರುಗಳಾದ ಶ್ರೀ ಅನಿಲ ವಿರೂಪಾಕ್ಷ ಶಿರಗಾವೆ ಇವರಿಗೆ ಶೈಕ್ಷಣಿಕ ಕಾರ್ಯ ವಿಶೇಷ ಪುರಸ್ಕಾರದಿಂದ ಸನ್ಮಾನಿಸಲಾಗಿದ್ದು, ಶಾಲೆಯ ಗೌರವ ಕೀರ್ತಿಯು ಗಗನಕ್ಕೇರಿದೆ.
ಗುಣಮಟ್ಟ ಶಿಕ್ಷಣದ ಜೊತೆಗೆ ಮಕ್ಕಳ ಸಾಧನೆಗಳಿಗೆ ಯೋಗ್ಯ ಮಾರ್ಗದರ್ಶನ, ಇನ್ಸ್ಪೈರ್ಡ್ ಅವಾರ್ಡ್ಗಾಗಿ ರಾಜ್ಯ ಮಟ್ಟದಲ್ಲಿ ವಿದ್ಯಾರ್ಥಿಗಳ ಆಯ್ಕೆ, ವಿದ್ಯಾರ್ಥಿಗಳ ಸಂಖ್ಯೆ 57ರಿಂದ 130ಕ್ಕೆ ಹೆಚ್ಚಳ, ರಜಾ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳು ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಶಾಲೆಯ ಮತ್ತು ವಿದ್ಯಾರ್ಥಿಗಳ ಸರ್ವಾಂಗೀಣ ಅಭಿವೃದ್ಧಿಗಾಗಿ ತಮ್ಮ ಶಿಕ್ಷಕ ವೃಂದದ ಸಹಾಯ ಸಹಕಾರಗಳಿಂದ ಮಾಡುತ್ತಿರುವ ಸತತ ಪ್ರಯತ್ನ ಕಾರ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದ ಶ್ರೀ ಶಿವಸ್ವಾಮಿ ಸಾಹಿತ್ಯ ಕಲಾ ಕ್ರೀಡಾ ಮತ್ತು ಸಾಮಾಜಿಕ ಸೇವಾ ಸಂಸ್ಥೆ ಮತ್ತು ಖಾಮಕರ ಪರಿವಾರದ ವತಿಯಿಂದ ಪ್ರಧಾನ ಗುರುಗಳಾದ ಶ್ರೀ ಅನಿಲ ವಿರೂಪಾಕ್ಷ ಶಿರಗಾವೆ ಇವರಿಗೆ ಶೈಕ್ಷಣಿಕ ಕಾರ್ಯ ವಿಶೇಷ ಪುರಸ್ಕಾರವನ್ನು ನೀಡಿ ಗೌರವಿಸಲಾಗಿದೆ. 2014ರಲ್ಲಿ ನಿಪ್ಪಾಣಿ ತಾಲೂಕು ಆದರ್ಶ ಶಿಕ್ಷಕ ಪ್ರಶಸ್ತಿಯಿಂದ ಗೌರವಾನ್ವಿತಗೊಂಡ ಶ್ರೀ ಅನಿಲ ಶಿರಗಾವೆ ಗುರುಗಳು ಪ್ರಸಕ್ತ ಶೈಕ್ಷಣಿಕ ಕಾರ್ಯ ವಿಶೇಷ ಪುರಸ್ಕಾರದಿಂದ ಸನ್ಮಾನಿತಗೊಂಡು ಗಡಿ ಭಾಗದ ಗ್ರಾಮೀಣ ಕನ್ನಡ ಪ್ರಾಥಮಿಕ ಶಾಲೆಗಳ
ಶಿಕ್ಷಕಾದರ್ಶ ಸನ್ಮಾನಗಳನ್ನು ಹೆಚ್ಚಿಸಿದ್ದರಿಂದ ಭೋಜ ಗ್ರಾಮದ ಹಿರಿಯ ಮುಖಂಡರು ಶ್ರೀ ಅಪ್ಪಾಸಾಹೇಬ ಪಾಟೀಲ, ಶ್ರೀ ವನಗುಂಡ ಪಾಟೀಲ ಸೇರಿದಂತೆ ಪರಿಸರದಲ್ಲಿನ ಗಣ್ಯಮಾನ್ಯರು, ಶಾಲಾ ಆಡಳಿತ ಮಂಡಳಿ ಸದಸ್ಯರು, ಶಿಕ್ಷಕ ವೃಂದ ಮತ್ತು ವಿದ್ಯಾರ್ಥಿಗಳಿಂದ ಶ್ರೀ ಅನಿಲ ಶಿರಗಾವೆ ಗುರುಗಳ ಸತ್ಕಾರವನ್ನು ಮಾಡಿ ಅವರ ಮುಂದಿನ ಶೈಕ್ಷಣಿಕ ಸೇವಾ ಕಾರ್ಯಕ್ಕೆ
ಶುಭ ಹಾರೈಕೆಗಳನ್ನು ನೀಡಲಾಗಿದೆ. ಜೊತೆಗೆ ತಮಗೆ ಸತ್ಕಾರ ಸನ್ಮಾನ ನೀಡಿದ ಎಲ್ಲರಿಗೆ ಪ್ರಧಾನ ಗುರುಗಳಾದ ಶ್ರೀ ಅನಿಲ ಶಿರಗಾವೆ ಇವರು ಚಿರಋಣಿ ಧನ್ಯವಾದಗಳನ್ನು ಸಲ್ಲಿಸಿದ್ದಾರೆ. ಸಮಾಜ ಕಾರ್ಯ ನ್ಯೂಸ್ಗಾಗಿ ಭೋಜದಿಂದ ಸಂಪಾದಕರು ಸಂದೀಪ್ ಕುರುಂದವಾಡೆ.